ಶುಭೋದಯ ವೀಕ್ಷಕರೇ, ಇವತ್ತು ಮಾನವನ ಕಿವಿಯ ಒಂದು ರಚನೆ ಹಾಗೂ ಅವುಗಳ ಭಾಗಗಳು, ಅದು ಯಾವ ರೀತಿ ಕಾರ್ಯವಿಧಾನವನ್ನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಪಡೆದುಕೊಳ್ಳೋಣ. ತಾವಿಲ್ಲಿ ನೋಡಬಹುದು, ಒಂದು ಮಾನವನ ಕಿವಿಯ ಒಂದು ಚಿತ್ರವನ್ನ ಇಲ್ಲಿ ನಾವು ಈಗಾಗಲೇ ಬಿಡಿಸಿದ್ದೇವೆ. ಮಾನವನ ಕಿವಿಯಲ್ಲಿ ಮುಖ್ಯವಾಗಿ ಮೂರು ಭಾಗಗಳು ಬರುತ್ತೆ: ಹೊರ ಕಿವಿ, ಮಧ್ಯ ಕಿವಿ ಮತ್ತು ಒಳ ಕಿವಿಯಲ್ಲಿ ಒಳ ಕಿವಿ ಅಂತ. ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ನಮಗೆ ಶಬ್ದ ಬಂದು ಫಸ್ಟ್ ನಮಗೆ ತಲುಪ್ತಕ್ಕಂಥದ್ದೇ ಕಿವಿಯ ಹೊರಭಾಗ. ಇದಕ್ಕೆ ಕಿವಿಯ ಹಾಲೆ ಅಂತ ಹೇಳ್ತೀವಿ. ಈ ಕಿವಿಯ ಹಾಲೆ ಶಬ್ದವನ್ನ ಸಂಗ್ರಹಿಸ್ಕೊಂಡ್ಬಿಟ್ಟು ಶ್ರವಣನಾಳದ ಮುಖಾಂತರ ಕಿವಿಯ ಪೊರೆ ಅಥವಾ ತಮಟೆ ಅಂತ ಏನ್ ಹೇಳ್ತೀವಿ ಅಲ್ಲಿಗೆ ಶಬ್ದವನ್ನ ತಂದ್ಬಿಡುತ್ತೆ. ಆವಾಗ ಈ ಕಿವಿಯ ಪೊರೆ ಅಥವಾ ತಮಟೆ ಅಂತ ಏನ್ ಹೇಳ್ತೀವಿ, ಇದು ಕಂಪಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕಂಪನಗಳು ತದನಂತರ ಕಿವಿಯ ಮಧ್ಯಭಾಗದಲ್ಲಿ ಬರುತ್ತೆ. ಆ ಮಧ್ಯಭಾಗದಲ್ಲಿ ಏನಿರ್ತದೆ, ಕಿವಿಯ ಮಧ್ಯ ಕಿವಿ ಅಥವಾ ಮಧ್ಯಭಾಗ, ಮಧ್ಯ ಕಿವಿ ಅಂತ ಏನ್ ಹೇಳ್ತೀವಿ, ಆ ಭಾಗದಲ್ಲಿ ಏನಿರ್ತದೆ ಅಂತಂದ್ರೆ ರಿಕಾಪು ಮೂಳೆ, ಸುತ್ತಿಗೆ ಮೂಳೆ ಮತ್ತು ಅಡಿಗಲ್ ಮೂಳೆ ಅಂತ ಇರ್ತವೆ. ಈ ರಿಕಾಪು ಮೂಳೆ ಯಾಕಂತಾರೆ ಅಂತಂದ್ರೆ, ಈ ಕುದುರೆಯನ್ನ ಹತ್ತುವಾಗ ಕಾಲಿಡ್ಲಿಕ್ಕೆ ರಿಕಾಪು ಅಂತ ಒಂದು ರಚನೆ ಇರುತ್ತೆ. ಆ ರಚನೆಯ ತರಾನೇ ಈ ಒಂದು ಮೂಳೆ ಇರೋ ಕಾರಣ ಇದಕ್ಕೆ ರಿಕಾಪು ಮೂಳೆ ಅಂತ ಹೇಳ್ತೀವಿ. ಈ ಸುತ್ತಿಗೆ ಆಕಾರದಲ್ಲಿರ್ತಕ್ಕಂಥ ಮೂಳೆಗೆ ಸುತ್ತಿಗೆ ಮೂಳೆ ಅಂತ ಹೇಳ್ತೀವಿ. ಅಡಿಗಲ್ಲು ಆಕಾರದಲ್ಲಿರ್ತಕ್ಕಂಥ ಮೂಳೆಗೆ ಅಡಿಗಲ್ಲು ಮೂಳೆ ಅಂತ ಹೇಳ್ತೀವಿ. ಈ ಮೂರು ಮೂಳೆಗಳು ಏನ್ ಮಾಡ್ತೇವೆ ಅಂದ್ರೆ ಕಿವಿಯಿಂದ ಬಂತಿರತಕ್ಕಂತಹ ಕಂಪನಗಳ ಶಕ್ತಿಯನ್ನ ಉತ್ತುಂಗಕ್ಕೆ ಒಯ್ತೀವಿ. ಆ ಶಕ್ತಿ ಏನ್ ಮಾಡ್ತದೆ ಅಂತಂದ್ರೆ ನೆಕ್ಸ್ಟ್ ಒಳ ಕಿವಿಯಲ್ಲಿರ್ತಕ್ಕಂತಹ ಕಾಕ್ಲಿಯ ಭಾಗಕ್ಕೆ ಬರುತ್ತೆ. ಅಂದ್ರೆ ಈ ಮಧ್ಯ ಕಿವಿಯಿಂದ ಕಾಕ್ಲಿಯ ಭಾಗಕ್ಕೆ ಕಂಪನಗಳು ಬರ್ತವೆ. ಆ ಕಂಪನಗಳ ಏನು ಮಾಡ್ತದೆ ಅಂತಂದ್ರೆ ಈ ಒಂದು ಕಾಕ್ಲಿಯ, ಈ ಬಸವಣ್ಣ ಒಂದು ಉಳಿವಿನ ಆಕಾರದಲ್ಲಿರ್ತಕ್ಕಂಥ ಕಾಕ್ಲಿಯ ಅನ್ನುವಂಥ ಭಾಗ ಆ ಕಂಪನಗಳನ್ನ ವಿದ್ಯುತ್ ಸಂಕೇತಗಳಾಗಿ ಪರಿವರ್ತಿಸಿ ಅವುಗಳನ್ನ ಶ್ರವಣ ನರದ ಮೂಲಕ ನಮ್ಮ ಮೆದುಳಿಗೆ ತಲುಪಿಸುವಂತ ಕಾರ್ಯವನ್ನು ಮಾಡ್ತೇವೆ. ಆವಾಗ ನಮಗೆ ಶಬ್ದದ ಒಂದು ಅನುಭವ ಆಗುತ್ತೆ. ಆ ಶಬ್ದಕ್ಕೆ ತಕ್ಕಂತ ಹಾಗೆ ನಾವು ಪ್ರತಿಕ್ರಿಯೆಯನ್ನ ಮಾಡ್ತೀವಿ. ಈ ಒಂದು ಕಾರ್ಯವಿಧಾನ ಆಗಬೇಕು ಅಂತ ಆದ್ರೆ ನಮಗೆ ಕಿವಿಯ ಪೊರೆ ಅಥವಾ ತಮಟೆ ಅಂತ ಹೇಳ್ತೀವಿ, ಇದು ಮುಖ್ಯವಾಗಿ ಬೇಕಾಗ್ತದೆ. ಅದಕ್ಕೆ ಕಿವಿ ಒಳಗಡೆ ಯಾವುದೇ ರೀತಿಯಾದಂತಹ ವಸ್ತುಗಳು ಹೋದರೆ ಕಿವಿ ಅಥವಾ ಈ ಪಿನ್ನ ತಗೊಳ್ಳೋದು ಅಥವಾ ಏರ್ ಪಿನ್ ತಗೊಳ್ಳೋದು ಅಥವಾ ಕಡ್ಡಿಗಳನ್ನು ಹಾಕುವಂಥದ್ದಾಗಲಿ ಯಾವುದೇ ರೀತಿಯ ಕಾರ್ಯಗಳನ್ನ ಮಾಡಬಾರ್ದು. ಇದರಿಂದ ಕಿವಿ ತಮಟೆಗೆ ಪೆಟ್ಟು ಬಿದ್ದರೆ ಜೀವನ ಪರ್ಯಂತ ಕಿವಿ ಕೇಳದೇ ಇರತಕ್ಕಂತಹ ಸಮಸ್ಯೆಗಳು ಆಗುವಂಥದ್ದು ಆಗ್ತದೆ. ಇದೇ ರೀತಿಯಾದಂತಹ ಮಾಹಿತಿಯೊಂದಿಗೆ ಮತ್ತೆ ತಮಗೆ ಭೇಟಿ ಆಗ್ತೀವಿ. ಧನ್ಯವಾದಗಳು.